Audio Jungle.
ಸ್ವಲ್ಪ ಬೃಹತ್ತಾಗಿ ಬೆಳೆದಿದ್ದರೆ ಅವತ್ತು ಯಾವ ಕರುಣಾನಿಧಿ ರೀ, ಯಾವ ಸ್ಟಾಲಿನ್ ರೀ, ಇವತ್ತು ಯಾವ ಅಣ್ಣಾದವರ ಲೆವೆಲ್ನಲ್ಲಿ ಇದ್ದು ರೀ ಇವತ್ತು ಮುಖ್ಯಮಂತ್ರಿ ಆಗ್ತಾಯಿದ್ರು. ಅವತ್ತು ಎಲ್ಲಿ ಇದ್ರು ಎನ್.ಟಿ. ರಾಮರಾವ್ ಅವರು, ಎಲ್ಲಿ ಇದ್ದರು ನಾಗೇಶ್ವರ ಅವರು, ಎನ್.ಟಿ. ರಾಮರಾವ್ ಮಗ ಎಲ್ಲಿ ಇದ್ದ ಬಾಲಕೃಷ್ಣ, ಯಾರೋ ಅಲ್ಲು ಅರ್ಜುನಂತೆ, ಇವರೆಲ್ಲ ಇಲ್ಲ ರೀ. ಮೊಮ್ಮಕ್ಕಳು ಮರಿ ಮಕ್ಕಳು ಸಮಾನ ರೀ. ವಾಟಾಳ್ ಮನಸ್ಸು ಮಾಡಿದರೆ ಆವತ್ತೇ ಮುಖ್ಯಮಂತ್ರಿ ಆಗಿರೋರು. ಅಧಿಕಾರಕ್ಕೆ ಆಸೆ ಬೀಳಲಿಲ್ಲ, ಆಸೆ ಬೀಳಲಿಲ್ಲ. ಅವರಿಯಲ್ಲಿ ರಂಗಸ್ವಾಮಿ ಗುಡಿ ಬೀದಿಯಲ್ಲಿ 10 ಅಡಿ 10 ಅಡಿ ಜಾಗದಲ್ಲಿ ನಿಂತ್ಕೊಂಡು ಕನ್ನಡ ಚಳವಳಿಯನ್ನು ಕಟ್ಟಿದವರು ವಾಟಾಳ್ ನಾಗರಾಜ್ ಅವರು. ಇನ್ನು ನಾರಾಯಣ್ ಕುಮಾರ್ ಅವರ ವಿಷಯಕ್ಕೆ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾರಾಯಣ್ ಕುಮಾರ್ ಮನಸ್ಸು ಮಾಡಿದರೆ ಬಂಗಾರಪ್ಪನ ಕಾಲದಲ್ಲಿ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು, ರಾಮಕೃಷ್ಣ ಮುಖ್ಯಮಂತ್ರಿ, ಕ್ಷಮಿಸಿ, ರಾಮಕೃಷ್ಣ ಹೆಗ್ಡೆಯವ್ರ ಕಾಲದಲ್ಲಿ ಮಂತ್ರಿ ಆಗ್ಬೋದಾಗಿತ್ತು, ಬಂಗಾರಪ್ಪನ ಕಾಲದಲ್ಲಿ ಮಂತ್ರಿ ಆಗಬೇಕಾಗಿತ್ತು. ಇದು ದುರಾದೃಷ್ಟ, ಇವತ್ತು ನಾರಾಯಣ್ ಕುಮಾರ್ ಅವರು ಮಂತ್ರಿ ಆಗಲಿಲ್ಲ, ವಾಟಾಳ್ ನಾಗರಾಜ್ ಅವರು ಮಂತ್ರಿ ಆಗಲಿಲ್ಲ. ಅದು ನಮ್ಮ ದುರಾದೃಷ್ಟ ಅಲ್ಲ, ನಿಜವಾಗಿ ಅವರ ಒಂದು ನಿಸ್ವಾರ್ಥ ಸೇವೆ. ನಮಗೆ ಪದವಿ ಬೇಡ, ಪದವಿ ಬೇಡ ಅಂತ ಹೇಳಿದ್ರು ವಾಟಾಳ್ ನಾಗರಾಜ್. ಭಾಷಣ ಅಂತ ಹೇಳಿದ್ರೆ ತಮಿಳಿನವರು ಆಗಿನ ಕಾಲಕ್ಕೆ ಹಲವಾರು ಬಾರಿ ಹೇಳಿದ್ರು, ತಾಂತ್ರಿಕತೆ ಇರಲಿಲ್ಲ. ಆ ತಾಂತ್ರಿಕತೆ ಏನಾದರೂ ಆವತ್ತಿದ್ದಿದ್ರೆ ನಿಜವಾಗಿ ಇವತ್ತು ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ವಾಟಾಳ್ ನಾಗರಾಜ್ ಆಗಲಿ, ನಾಗರಾಜ್ ಅವರಾಗಲಿ, ನಾರಾಯಣ್ ಕುಮಾರ್ ಆಗಲಿ ಇವತ್ತು ಬದುಕ್ತಾ ಇರಲಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತೀನಿ ಸರ್, ನಾನು ಒಬ್ಬ ವಿದ್ಯಾರ್ಥಿಯಾಗಿ, ಕ್ರಾಂತಿಕಾರಿ ವಿದ್ಯಾರ್ಥಿಯಾಗಿದ್ದವನು ಆವಾಗಿನ ಕಾಲದಲ್ಲೇ. ಇವತ್ತಿನ ತಾಂತ್ರಿಕತೆ ಅವತ್ತಿದ್ದಿದ್ರೆ ಇವರಿಬ್ಬರು ನಾಯಕರು ಬದುಕ್ತಾ ಇರಲಿಲ್ಲ. ಅವರು ಭಾಷಣ ಮಾಡ್ತಾ ಇದ್ದಾಗಲೇ ಶೂಟೌಟ್ ಮಾಡೋರು ಸರ್. ಅಷ್ಟು ಉಗ್ರವಾದ ಭಾಷಣ ತಮಿಳಿನವ್ರ ವಿರುದ್ಧ, ತೆಲುಗುನವ್ರ ವಿರುದ್ಧ.
ಆಮೇಲೆ ಇನ್ನೊಂದು ಸಂಪಂಗಿ, ಸಾಕ್ರು ಸಂಪಂಗಿ.
ಮಸಾಕು ಸಂಪಂಗಿ ಬಳೆಪೇಟೆಯಲ್ಲಿ ಅವನ ಭಾಷಣ, ನಾಯಕರ ಅಧ್ಯಕ್ಷರೇ ಏನು ನಾಲ್ಕು ಕಡೆ, ಆ ಕಡೆ ಬಳೆಪೇಟೆ, ಈ ಕಡೆ ಚಿಕ್ಕಪೇಟೆ, ಈ ಕಡೆ ಉಪ್ಪಾರಪೇಟೆ, ಈ ಕಡೆ ಅವಿನ್ಯೂರು, ಬೃಹತ್ ಭಾಷಣ ಬಳೆಪೇಟೆ ಚೌಕದಲ್ಲಿ. ನಿಜವಾಗಿ ಹೇಳ್ತೇನೆ, ಅವರ ನಿಸ್ವಾರ್ಥತೆ ಬಗ್ಗೆ ನನಗೆ ಬಹಳ ಅಭಿಮಾನ ಇದೆ. ಎರಡನೇ ನಾರಾಯಣ್ ಕುಮಾರ್ ಅವರ ಬಗ್ಗೆ ಹೇಳಬೇಕು ಇವತ್ತು ಭಾಳ ವಿಶೇಷವಾಗಿ. ಅವರಂತೂ ಕೂಡ ಅವರು ಯಾವತ್ತೂ ಒಬ್ಬರೇ ಒಬ್ಬರು ಕಾಫಿ ಕುಡಿದಿದ್ದು ತಿಂಡಿ ತಿಂದು ನಾನು ಇವತ್ತು ನೋಡಲಿಲ್ಲ ಸರ್. ಅವ್ರು ಮೊದಲನೇ ಬಾರಿ 1983ರಲ್ಲಿ MLA ಆಗಿದ್ದಾಗ ಅವ್ರಿಗೆ ರಾಮಕೃಷ್ಣ ಹೆಗಡೆ ಒಂದು ಸೈಟ್ ಅಲಾಟ್ ಮಾಡಿಕೊಡ್ತಾರೆ. ಆ ಡಾಲರ್ ಕಾಲೋನಿ ಅಂತ ಹೇಳಿ ಇಲ್ಲಿ ನಮ್ಮ RMB extension second stage, ಆ ಸೈಟನ್ನು ಕೂಡ ಮಾರಿಕೊಂಡ್ರು, ಚಿಲ್ಲರೆ ಬೆಲೆಗೆ ಮಾರ್ಕೊಂಡ್ಬಿಟ್ರು. ಇದ್ದು ಜೊತೆಗಿದ್ದವ್ರನ್ನು ಉಪವಾಸ ಕೇಳಿವಿ, ಕುಡಿಯೋಕ್ಕೆ ನೀರಿಲ್ಲದೆ, ತಿನ್ನೋಕ್ಕೆ ಅನ್ನ ಇಲ್ಲದೆ, ಅವರು ತಿಂದೆ ಇನ್ನೊಬ್ಬರು ತಿನ್ನಕ್ಕೆ ಬಿಡದೆ ಒಂದು ನಿಸ್ವಾರ್ಥ ಜೀವನವಾಗಿ ನಾರಾಯಣ್ ಕುಮಾರ್ ಮಾಡಿದ್ದಾರೆ. ಅದನ್ನು ಇವತ್ತು ನೆನೆಸ್ಕೊಳ್ಬೇಕು ಅವರನ್ನು. ಎರಡನೇದಾಗಿ ಇನ್ನು ಹಳದಿ ಕೆಂಪು ಬಾವುಟದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅವರು ನಮ್ಮ ಕೆಂಪೇಗೌಡ ಶಾಲೆ ಅಂತ ನಮ್ಮ ಆಸ್ಪತ್ರೆ ರಸ್ತೆಯಲ್ಲಿ ಮೂರನೇ ಟಾಕೀಸ್ ಪಕ್ಕದಲ್ಲೇ ಇತ್ತು, ಬಳೆಪೇಟೆ ACP office ಎದುರುಗಡೆ. ಅದು ಯೂನಿಫಾರ್ಮ್ ಯಾವುದು ಗೊತ್ತಾ? ಹಳದಿ ಕೆಂಪು ಯೂನಿಫಾರ್ಮ್, ಹಳದಿ ಕೆಂಪು ಯೂನಿಫಾರಮು. ಅವ್ರ ಮನೆಯವ್ರ ಕೈನಲ್ಲಿ ಹೊಲ್ಸೋಕ್ಕಾಗ್ತಾ ಇರಲಿಲ್ಲ, ನಾರಾಯಣ ಕುಮಾರ್ ಹತ್ರ ಕಾಸು ಇರ್ತಾ ಇರಲಿಲ್ಲ. ಕಾಡಿ ಬೇಡಿ ತಂದು ಇದ್ದ ಬಟ್ಟ ಮಕ್ಕಳಿಗೆಲ್ಲ ಹಳದಿ ಕೆಂಪು ಯೂನಿಫಾರ್ಮ್ ಹಾಕಿದವರು ನಾರಾಯಣ ಕುಮಾರ್ ಅವರು. ಅವ್ರು ಹೋಲಿಸ್ಬೇಕು ಅಂತ ಹೇಳಿದ್ರೆ ನಾವು ಹಿಮಾಲಯ ಪರ್ವತಕ್ಕೆ ಹೋಲಿಸೋದು ಬೇಡ, ನಿಜವಾಗಿ ಹೇಳ್ತದೆ, ಚಾಮುಂಡೇಶ್ವರಿ ತಾಯಿಗೆ ಹೋಲಿಸೋಣ, ಕನ್ನಡದ ನಂದಿ ಪರ್ವತಕ್ಕೆ ಹೋಲಿಸೋಣ. ಅಷ್ಟು ಶ್ರೇಷ್ಠವಾದ ಕನ್ನಡ ಚಳುವಳಿಗಾರರು. ಹೇಳಿ, ಕನ್ನಡ ಚಳುವಳಿಗಾರರು ಯಾರೂ ದುಡ್ಡು ಮಾಡಲಿಲ್ಲ. ಆವತ್ತಿನ ಕಾಲಕ್ಕೆ ನಾಯಕರಿಗೆಲ್ಲ ಗೊತ್ತಿದೆ, ತರಳೆಯನ್ನು ತರಳಿದ್ರು ಹೆಂಡತಿಗೆ ಯಾವುದೇ ಸ್ಥಾನಮಾನಕ್ಕೆ ಆಸೆ ಪಡದೆ, ನಾನು ಹೇಳಿದ್ನಲ್ಲ, ಇವರಿಬ್ಬರು ಯಾವತ್ತೋ ಮಂತ್ರಿಗಳಾಗ್ಬೋದಾಗಿತ್ತು ರೀ. ಅಂಥ ಮಂತ್ರಿಗಳು ರೀ, ಮುಖ್ಯಮಂತ್ರಿನೇ ಆಗ್ಬೋದಾಗಿತ್ತು ವಾಟಾಳ್ ನಾಗರಾಜ್ ಅವರು. ನಿಜಲಿಂಗಪ್ಪನವ್ರು ಕರೆದು ಹೇಳ್ತಾರೆ, ನೀನು ಬೇಡಪ್ಪ, 66, 67 ಅಂತ ಕಾಣಿಸಿದ್ರೆ 70 ಇರಬೇಕಂತ ಸ್ವಾಮೀಜಿಗಳು.